Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, Bengaluru ಲ್ಲಿ ಅಕ್ರಮ ಪಿಜಿಗಳು ಹೆಚ್ಚಾಗಿರೋದ್ರಿಂದ HSR Layout ನಿನ್ನೆ ಒಂದು ಘಟನೆ ನಡೆದಿದೆ ಸರ್, ನಗ್ನವಾಗಿ ಓಡಾಡ್ತಿರೋದು.
ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ, ಅಧಿಕೃತವಾಗಿ ಅನಧಿಕೃತವಾಗಿ ಎಷ್ಟು PGಗಳಿದೆ, ಟೋಟಲಿ ಎಷ್ಟು PGಗಳಿದೆ, ಅವ್ರದ್ದೆಲ್ಲ ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಷ್ಟು PGಗಳಿದ್ದಾವೆ, ಅದಕ್ಕೆ ಅಧಿಕೃತ ಅನಧಿಕೃತ ಅದನ್ನೆಲ್ಲ ಮಾಹಿತಿ ತೊಗೊಳ್ಳಿ ಅಂತೇಳಿ ಹೇಳಿದ್ದೇನೆ. ಆ ಮಾಹಿತಿ ಬಂದ ಮೇಲೆ ಅದಕ್ಕೇನು ಕ್ರಮ ಮಾಡಬೇಕು, ಯಾರು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಥವಾ ಕೊಟ್ಟಿಲ್ಲದೆ ಇದ್ದರೂ ಹೆಂಗೆ ನಡೆಸ್ತಾರೆ ನಿಮ್ಮ ಏರಿಯಾನಲ್ಲಿ, ಅದು ಇವರು ಯಾರು ನಮ್ಮ BBMP ಅವರು ನೋಡಬೇಕಾಗತ್ತೆ. ಅದನ್ನೆಲ್ಲ ಫಸ್ಟ್ ಇನ್ಫಾರ್ಮೇಷನ್ ಬಂದ ಮೇಲೆ ಕ್ರಮ ತೊಗೊಳ್ತೀವಿ.
ಸರ್, Bengaluru ಲ್ಲಿ ಅಕ್ರಮ ಪಿಜಿಗಳು ಹೆಚ್ಚಾಗಿರೋದ್ರಿಂದ HSR Layout ನಿನ್ನೆ ಒಂದು ಘಟನೆ ನಡೆದಿದೆ ಸರ್, ನಗ್ನವಾಗಿ ಓಡಾಡ್ತಿರೋದು.
ಈಗಾಗಲೇ ನಾನು ಸೂಚನೆ ಕೊಟ್ಟಿದ್ದೇನೆ, ಅಧಿಕೃತವಾಗಿ ಅನಧಿಕೃತವಾಗಿ ಎಷ್ಟು PGಗಳಿದೆ, ಟೋಟಲಿ ಎಷ್ಟು PGಗಳಿದೆ, ಅವ್ರದ್ದೆಲ್ಲ ನಿಮ್ಮ ನಿಮ್ಮ ಏರಿಯಾದಲ್ಲಿ ಎಷ್ಟು PGಗಳಿದ್ದಾವೆ, ಅದಕ್ಕೆ ಅಧಿಕೃತ ಅನಧಿಕೃತ ಅದನ್ನೆಲ್ಲ ಮಾಹಿತಿ ತೊಗೊಳ್ಳಿ ಅಂತೇಳಿ ಹೇಳಿದ್ದೇನೆ. ಆ ಮಾಹಿತಿ ಬಂದ ಮೇಲೆ ಅದಕ್ಕೇನು ಕ್ರಮ ಮಾಡಬೇಕು, ಯಾರು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಥವಾ ಕೊಟ್ಟಿಲ್ಲದೆ ಇದ್ದರೂ ಹೆಂಗೆ ನಡೆಸ್ತಾರೆ ನಿಮ್ಮ ಏರಿಯಾನಲ್ಲಿ, ಅದು ಇವರು ಯಾರು ನಮ್ಮ BBMP ಅವರು ನೋಡಬೇಕಾಗತ್ತೆ. ಅದನ್ನೆಲ್ಲ ಫಸ್ಟ್ ಇನ್ಫಾರ್ಮೇಷನ್ ಬಂದ ಮೇಲೆ ಕ್ರಮ ತೊಗೊಳ್ತೀವಿ.
ಸರ್, ನಾಳೆಯಿಂದ ಒಳ.